Hi friends, welcome to my channel. Friends, ಇದನ್ನು ನಾವು ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಈ ರೀತಿ ನೋಡಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಗ್ರೀನ್ ಚಿಲ್ಲಿ, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ನಾನು ತೊಗೊಂಡಿದ್ದೀನಿ. ಈ ಕಡೆ ಟೊಮ್ಯಾಟೊ, ಈರುಳ್ಳಿ ನಾನು ಒಂದು ಕೆ ಜಿಗೆ ತೊಗೊಂಡಿರೋದು, ಒಂದು ಕೆ ಜಿ ಟೊ ಚಿಕನ್ ತೊಗೊಂಡಿದ್ದೀನಿ ನೋಡಿ. ಎಲ್ಲ ಟೊಮೆಟೊ ಎರಡು ತೊಗೊಂಡು, ಪಲಾವ್ ಎಲೆ, ಏಲಕ್ಕಿ ಏಲಕ್ಕಿ ಕಾಯಿ ಮೂರು, ಮತ್ತು ಲವ ಮರಾಠಿ ಮೊಗ್ಗು ಮೂರು, ಚಕ್ಕೆ ಲವಂಗ ಮೂರು ತೊಗೊಂಡಿದ್ದೀನಿ. ಮತ್ತು ಇದು ಬಾಣಲಿಗೆ ಈಗ ನಾವು ತುಪ್ಪ ಹಾಕೊಳ್ಳೋಣ, ಅದಕ್ಕೆ ಸ್ವಲ್ಪ ಆಯಿಲ್ನು ಸೇರಿಸ್ಕೊಳ್ಳೋಣ. ಫಸ್ಟು ನೋಡಿ ಇಲ್ಲಿ ಮರಾಠಿ ಮೊಗ್ಗು ಹಾಕ್ತಾಯಿದ್ದೀನಿ. ಈಗ ಚಕ್ಕೆ ಲವಂಗ ಮೂರು, ಲವಂಗ ಮೂರು, ನಾಲ್ಕು ತೊಗೊಂಡಿದ್ದೀನಿ. ಮರಾಠಿ ಮ ಇದಿದೆಯಲ್ಲ ಕ ಅನಾನಸ್ ಹೂವು, ಅದು ಎರಡು ತೊಗೊಂಡಿದ್ದೀನಿ. ಈಗ ಪಲಾವ್ ಎಲೆನ ಎರಡು ಎಲೆನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಏಲಕ್ಕಿ ಕಾಯಿನೂ ಕೂಡ ಎರಡು ಹಾಕ್ತಾಯಿದ್ದೀನಿ ನೋಡಿ. ಈಗ ಗ್ರೀನ್ ಚಿಲ್ಲಿನೂ ಹಾಕ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡಿಟ್ಟಿರೋ ಈರುಳ್ಳಿ ಸೇರಿಸ್ಕೊಳ್ಳೋಣ, ಅದನ್ನು ಫ್ರೈ ಮಾಡೋಣ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಬಿರಿಯಾನಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಮೇಯ್ನು, ಅದು ಜಾಸ್ತಿ ಎಣ್ಣೆ ಹಾಕಬೇಕು. ಇವಾಗ ಕಟ್ ಮಾಡಿಟ್ಟಿರೋ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ಳೋಣ, ಟೊಮೆಟೊನೂ, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮೂರನ್ನೂ ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನು ಸ್ವಲ್ಪ ಗರಂ ಮಸಾಲೆ ಕೂಡ ಸೇರಿಸ್ಕೊತೀನಿ, ಒಂದು ಅರ್ಧ ಸ್ಪೂನು. ನೋಡಿ, ಈಗ ಸ್ವಲ್ಪ ರೆಡ್ ಚಿಲ್ಲಿನೂ ಕೂಡ ಸೇರಿಸ್ಕೊಳ್ಳೋಣ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಕೂಡ ಇದೇ ರೀತಿ ಎಲ್ಲರೂ ಮನೇಲಿ ಮಾಡ್ಕೊಂಡು ತಿನ್ನಿ. ಸ್ವಲ್ಪ ಅರಿಶಿಣನೂ ಕೂಡ ಸೇರಿಸಿ, ಅರಿಶಿಣನೂ. ಈಗ ನಾವು ಎಲ್ಲ ಚಿಕನೆಲ್ಲ ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ವಿ, ಅದನ್ನು ನೋ ನೋಡ್ತೀವಿ ನೋಡಿ. ಒಂದು ಕೆ ಜಿ ಸ್ವಲ್ಪ ಆ ಗ್ರೇವಿಗೆ ಇವಾಗ ನಾವು ಸ್ವಲ್ಪ ಸಾಲ್ಟನ್ನು ಕೂಡ ಹಾಕಿದ್ದೀನಿ. ಇವಾಗ ನಾನು ಚಿಕನನ್ನು ತೊಳೆದು ಸೋರಿಸಿಟ್ಟಿರೋ ಚಿಕನನ್ನು ಸೇ ತೊಗೊಂಡು ಅದನ್ನು ಹಾಕೊಳ್ಳೋಣ. ಸೇರಿಸ್ಕೊಂಡು ಅದನ್ನೂ ನೀಟಾಗಿ ಫ್ರೈ ಮಾಡೋಣ. ಇವಾಗ ಎಲ್ಲ ಮಿಕ್ಸ್ ಮಾಡೋಣ ನೋಡಿ.
ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ನಾನು ಒಂದು ಕೆ ಜಿ ಬಿರಿಯಾನಿ ಇದು ಚಿಕನ್ಗೆ ಮೂರು ಪಾವು ಅಕ್ಕಿ ಹಾಕಬೇಕಾಗಿರೋದ್ರಿಂದ ಕುಕ್ಕರು ಚಿಕ್ಕ ದೊ ಚಿಕ್ಕದು ಸಾಲಲ್ಲ ಅಂದ್ಬಿಟ್ಟು ನಾನು ಅನ್ನ ಉದುರು ಉದ್ರಾಗಿ ಚೆನ್ನಾಗಿ ಬರಲಿ ಅಂದ್ಕೊಂಡು ನಾನು ಇವು ಬೇಸಿನಲ್ಲಿ ಮಾಡ್ತಾಯಿದ್ದೀನಿ ಬಾಣಲಿಲಿ. ಇದಕ್ಕೆ ಇವಾಗ ಅರ್ಧ ಹೋಳು ನಿಂಬೆಹಣ್ಣನ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ರಸ ಹಾಕ್ಕೊಳ್ಳೋಣ. ಜಾಸ್ತಿ ಮ ಹೆಚ್ಚು ಮಾಡಬೇಕಂತ ನಾನು ಇದಕ್ಕೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಲಾಸ್ಟಲ್ಲಿ ಮೊಸರು ಕೂಡ ಸೇರಿಸ್ಕೊಳ್ಳೋಣ, ಒಂದು ಎರಡು ಮೂರು ಟೇಬಲ್ ಸ್ಪೂನು. ಅದನ್ನು ಎಲ್ಲ ಒಂದು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇವಾಗ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀಟಾಗಿ ಪಕ್ಕದಲ್ಲಿ ನಾವು ಬಿಸಿ ನೀರನ್ನು ಕೂಡ ನಾನು ಕಲಸಿ ಕಾಯಿಸಿಟ್ಟಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಆಮೇಲೆ ಈಗ ಚೆನ್ನಾಗಿ ನೋಡಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಇವಾಗ ನಾವು ಮೂರು ಪಾವು ಅಕ್ಕಿನ ತೊಳೆದಿಟ್ಟಿದ್ದೀನಿ ನಾನು. ನೋಡಿ ಮೂರು ಲೋಟ ಅಕ್ಕಿನ ತೊಳೆದಿಟ್ಟಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಎಲ್ಲನೂ ಈಗ ಮಿಕ್ಸ್ ಮಾಡೋಣ. ಈ ಟೈಮಲ್ಲಿ ಉರಿ ಮೀಡಿಯಮ್ ಆಗಿರಲಿ, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಎಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡಿ ಈಗ ಮಾಡಾದಮೇಲೆ ಇವಾಗ ನಾವು ಇವಾಗ ಅದಕ್ಕೆ ಪಕ್ಕದಲ್ಲಿ ಕಾಯಿಸಿಟ್ಟಿರೋ ನೀರು ಹಾಕಿದ್ದೀನಿ. ಬಿಸಿ ನೀರು ಒಂದು ಲೋಟಕ್ಕೆ ಒಂದು ಮುಕ್ಕಾಲು ಲೋಟ ಅಷ್ಟು ಹಾಕಿದ್ದೀನಿ. ಏಕೆಂದರೆ ಮಾಮೂಲಿ ರೈಸ್ ಮಾಡುವಾಗ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ತೀವಿ. ನೋಡಿ ಇವಾಗ ನೋಡಿ ಆಗಿದೆ, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಈ ರೀತಿ ನಾವು ಪಾತ್ರೆ ಮಾಡುವಾಗ ಒಂದು ತವಾ ಇಡಬೇಕು ಕೆಳಗಡೆ ಲಾಸ್ಟಲ್ಲಿ. ಇನ್ನೇನು ಅನ್ನ ದಮ್ ಬರಬೇಕು ಅನ್ಬೇಕು ಅನ್ಬೇಕಾದ್ರೆ ಸ್ವಲ್ಪ ಅನ್ನ ಜಾಸ್ತಿ ಚೆನ್ನಾಗಿ ಅಳ್ಳಲಿ ಅಂತಂದರೆ ಪಂಗ್ಲಿ ಅಂತಂದರೆ ಈ ರೀತಿ ಒಂದು ತವಾ ಇಟ್ಬಿಟ್ಟು ಮೀಡಿಯಮ್ ಉರಿ ಮಾಡಿಬಿಟ್ಟು ಸಣ್ಣಕ್ಕೆ ಅದ್ರ ಮೇಲೆ ನಾವು ಪಾತ್ರೆ ಬಿರಿಯಾನಿ ಪ ಪಾತ್ರೆನ ಇಟ್ಟು ಅದಕ್ಕೆ ಮೇಲೆ ಒಂದು ಮುಚ್ಚಳ ಇಟ್ಟು ಅದಕ್ಕೆ ಒಂದು ಮುಚ್ಚಿಬಿಟ್ರೆ ನೀಟಾಗಿ ಎಲ್ಲ ಅಳ್ಕೊಳ್ಳುತ್ತೆ, ಎಲ್ಲ ಅದು ಉದ್ದು ಅನ್ನೆಲ್ಲ ಉದುರು ಉದುರಾಗಿ ಬರುತ್ತೆ, ನೀಟಾಗಿರುತ್ತೆ. ಇಲ್ಲಾಂದರೆ ಅನ್ನ ಪಂಗಲ್ಲ. ಆವಾಗ ನಾನು ಇದೇ ಫಸ್ಟು ನಾನು ಪಾತ್ರೆಲಿ ಮಾಡ್ತಿರೋದು. ನಾನು ಯಾವಾಗಲೂ ಕುಕ್ಕರಲ್ಲಿ ಮಾಡೋದ್ರಿಂದ ಅನ್ನ ಉದುರು ಉದುರಾಗೆ ಇರುತ್ತೆ. ಇವಾಗಲೂ ಆಗಿದೆ, ಆದರೆ ಬಟ್ಟು ನನಗೆ ಪಾತ್ರೆಲಿ ಇದೇ ಫಸ್ಟ್ ಮಾಡ್ತಾಯಿರೋದು ಬಿರಿಯಾನಿನ. ಈಗ ನಾವು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನೀಟಾಗಿ ತಟ್ಟೆ ಸರ್ವ್ ಮಾಡಿಕೊಂಡು ನೋಡಿ ಇದೇ ರೀತಿ ನೀವು ಕೂಡ ಮಕ್ಕಳಿಗೆಲ್ಲ ಮಾಡಿಕೊಡಿ, ರಜೆ ಇದೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಸೂಪರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ತಿರ್ಬೇಕಾದ್ರೇ. ಅದಕ್ಕೆ ಒಂದೆರಡು ಕುಕುಂಬರು ಸೇರಿಸ್ಕೊಂಡು ಸೌತೆಕಾಯಿನ ತಿಂತಾಯಿದ್ರೆ, ಈರುಳ್ಳಿ ಸೇರಿಸ್ಕೊಂಡು ಸೂಪರಾಗಿದೆ ನೋಡಿ. ನನಗೂ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣವೇ. ನೀವು ಕೂಡ ಇದೇ ರೀತಿ ಮನೇಲಿ ಮಕ್ಕಳಿಗೆಲ್ಲ ಮಾಡಿಕೊಡಿ. ವಾವ್, ಸೂಪರಾಗಿದೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್.